ಧಾರಾಕಾರ ಮಳೆಗೆ ಹಾನಿ, ಹಬ್ಬ ಆಚರಣೆಗೆ ರೇಷನ್ ಕಿಟ್ ವಿತರಿಸಿದ ಶಾಸಕ ಸಿದ್ದು ಪಾಟೀಲ ಸಹೋದರ. ಸತತವಾಗಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಗಡಿ ಜಿಲ್ಲೆ ಬೀದರ್ನ ಹುಮ್ನಾಬಾದ್ ಕ್ಷೇತ್ರದ ಘಾಟಬೋರಳ ಗ್ರಾಮದಲ್ಲಿ ಮನೆಗಳಿಗೆ ನೀರು ನುಗ್ಗಿ ಜನಬೀದಿ ಪಾಲಾಗಿದ್ದರು. ಸುದ್ದಿ ತಿಳಿದ ಶಾಸಕ ಸಿದ್ದು ಪಾಟೀಲ್ ಗ್ರಾಮಕ್ಕೆ ಧಾವಿಸಿ ಅವರಿಗೆ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ನಿಲಯದಲ್ಲಿ ಕಾಳಜಿ ಕೇಂದ್ರ ಆರಂಭಿಸಿ ಇರುವ ವ್ಯವಸ್ಥೆ ಮಾಡಿ ಎರಡು ದಿನ ಊಟದ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಇದೀಗ ಮಳೆ ಕಡಿಮೆಯಾಗಿದೆ, ಹಬ್ಬ ಇರುವುದರಿಂದ ಜನ ಮನೆಗೆ ಹೋಗುವಾಗ ದವಸ ಧಾನ್ಯ ಹಾಳಾಗಿವೆ ಎಂದು ಅರಿತು ಶಾಸಕರ ಸಹೋದರ ಸಂತೋಷ್ ಪಾಟೀಲ್ ಅವರಿಗೆ ರೇಷನ್ ಕಿಟ್ ವಿತರಿಸಿ ಸಹಾಯ ಹಸ್ತ ಚಾಚಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿರುವ ಶಾಸಕರ ಸಹೋದರ ಬಿಜೆಪಿ ಮುಖಂಡ ಸಂತೋಷ್ ಪಾಟೀಲ್, ಸದಾ ಜನರ ಕಷ್ಟದಲ್ಲಿ ನಾವಿದ್ದೇವೆ. ಅತಿ ಶೀಘ್ರದಲ್ಲಿ ಶಾಸಕರು ಇವರಿಗೆ ಸುಮಾರು ಐವತ್ತು ಮನೆಗಳನ್ನ ಸರ್ಕಾರದಿಂದ ಮಂಜೂರು ಮಾಡಿಸುವುದಾಗಿ ಶಾಸಕರು ಭರವಸೆ ನೀಡಿದ್ದಾರೆ. ಅಲ್ಲದೆ ಕಾಲುವೆಗಳು ನೀರು ಬಾರದಂತೆ ಡ್ರೈನೇಜ್ ಮಾಡುವ ಭರವಸೆ ನೀಡಿದ್ದಾರೆ. ಅದರಂತೆ ಶೀಘ್ರದಲ್ಲಿ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಘಾಟಬೋರಾಳ ಕಾರ್ಯಕರ್ತರು ಸಾಯಿನಾಥ, ಬಿಜೆಪಿ ಯುವ ಮುಖಂಡ ನಾಗಭೂಷಣ್, ಸಂಗಮ್, ವಿನಾಯಕ್ ಮಣಕೋಜಿ, ಪಪ್ಪುರಾಜ್ ಚತುರಿ ಸೇರಿದಂತೆ ಊರಿನ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು.
ಮನಿ ಅಂತ ಕೊಡುವಂಥ ಕಾರ್ಯ ಮಾಡ್ತಾರಂತ ನಂಗೆ ಸಮ್ ಪಕ್ಕ ಮಾಡ್ತಾರೆ, ನಮ್ಗೆ ಆಶ್ವಾಸನೆ ಇದೆ. ಸಾಹೇಬರು ಎಲ್ಲರಿಗೆ ಮನಿ ಮಾಡ್ತಾರೆ ಅಂತ ಹೇಳ್ಯಾರ. ಮತ್ತು ಅವ್ರು ಎಲ್ಲರಿಗೆ ಮನಿ ಮಾಡ್ತಾರೆ, ಪಕ್ಕದ ಆಶ್ವಾಸನೆ ಅದ. ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಶಾಹಿ ಹೇಳಿದ್ರಲ್ಲ, ಅವ್ರು ಒಂದು ಸಣ್ಣ ಹುಡುಗ ಬಿ ಕಷ್ಟ ಅಂದ್ರೆ ಲಗೇಜ್ ಬಂದು ಅವ್ರು ಸೇವೆ ಮಾಡ್ತಾರೆ ಸಾಬರು. ಇವರು ಎಮ್ ಎಲ್ ಎ ಸಾಬ್ರು ನಮ್ಮ ಸಲ ನಾವು ದೇವ್ರ ಇದ್ದ ಪ್ಲೇಯರ್ ಅವ್ರು ಅಂಥೇಳಿ. ಮತ್ತು ಸಂತೋಷ್ ಗೌಡ್ರು ಈಗ ಜಸ್ಟ್ ಅವ್ರಿಗೆ ಈಗ ಹೇಳಿದ್ರು ನಮ್ಮ ಶಾಹಿಯವರು ಊಟದೆಲ್ಲ ತೇವಾಡದ ಈಗ ದಸರಿ ಹಬ್ಬ ಅದ, ದಸರಿ ಹಬ್ಬಕ್ಕೆಲ್ಲ ಸೇವಾ ಮಾಡ್ಬೇಕಂತ ರೀ ಅವ್ರು ಕಿಟ್ ಕಳ್ಸ್ಯಾರ. ಮತ್ತು ಹಿಂಗೆ ಅವ್ರಿಗೆ ಬರುವಂಥ ಇಪ್ಪತ್ತು ವರ್ಷ ಅವರಿಗೆ ಜೈ ಭವಾನಿ ಅವ್ರಿಗೆ ಶಕ್ತಿ ಕೊಡಲಿ, ನಮ್ಮದು ನಿಮ್ಮದು ಹಿಂಗೆ ಸೇವಾ ಮಾಡಲಿ ಎಮ್ ಎಲ್ ಎ ಸಾಬ್ರು. ಮತ್ತು ಬಂದ್ರಂತ ದಿನ ನಾಲಿ ಏನೇನು ಕೆಲಸ, ನಿಮ್ಮ ಮನೆ ಕೆಲಸ, ಸಿ ಸಿ ರೋಡು ಎಲ್ಲ ಅವ್ರು ಮಾಡ್ಕೊಡ್ತಾರೆ. ನಾವೆಲ್ಲ ಹೇಳಿ ಇದು ಗುಡಿ ಕೆಲಸ ಹೇಳ್ತೀರಿ ರಾಜ್ಕುಮಾರ, ಗುಡಿ ಕೆಲಸನೂ ಇಕ್ಕ್ಯಾರ ಈಗ ಆಲ್ರೆಡಿ ಗುಡಿ ಕೆಲಸ ಭೀ ಇಕ್ಕ್ಯಾರ, ಅದು ಗುಡಿ ಕೆಲಸ ಮಾಡ್ಕೊಡ್ತಾ ಅಂತ ಹೇಳ್ಯಾರ. ಮತ್ತು ಫಸ್ಟ್ ನಿಮ್ದು ಏನದ ಸಿ ಸಿ ರೋಡು, ನಾಲಿ, ಮನಿ, ಇದು ಕೆಲಸ ಫಸ್ಟ್ ಮಾಡ್ಕೊಡ್ತಾರೆ. ಮತ್ತು ಅವ್ರು ನಾವು ಕೂಡ ಎಲ್ಲರೂ ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ನಮ್ದೆಲ್ಲ ನಮ್ಮ ಎಮ್ ಎಲ್ ಎ ಸಾಹೇಬರು, ಸಂತೋಷ್ ಗೌಡ್ರು, ನಮ್ಮೆಲ್ಲ ಬಂದಂಥ ಎಲ್ಲರೂ ನಾಗರಿಕರು ಒಳ್ಳೆ ಕೆಲಸ ಮಾಡ್ತಾರೆ. ಮತ್ತು ನಾವು ಕೆಲಸ ಮಾಡಿಸ್ಕೊಡಿ ಅಂತ ಹೇಳಿ ನಾ ಎರಡು ಮಾತು ಹೇಳ್ತೀನಿ.
ಸತತವಾಗಿ ಸುರಿದಂಥ ಅಕಾಲಿಕ ಮಳೆಯಿಂದ ಇವತ್ತೇನಪ್ಪ ಅಂತಂದ್ರೆ, ಮೊನ್ನೆ ಇಲ್ಲಿ ನಮ್ಮ ಹೆಳವ ಆ, ಸಮಾಜದ ಮುಖಂಡರ ಆ, ಸಮಾಜದ ಜನರ ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ನೀರು ತುಂಬಿಕೊಂಡು ನಾಲ್ಕು ಅಡಿ ಐದು ಅಡಿ ನೀರು ತುಂಬಿಕೊಂಡು ಎಲ್ಲ ಹೆಣ್ಮಕ್ಳು ಸಣ್ಣ ಮಕ್ಕಳು ಎಲ್ಲರೂ ರೋಡಿಗೆ ಬಂದು ನಿಂತಿದ್ದಾರೆ ಅಂತೇಳಿ ನಮ್ಮ ಇಲ್ಲಿಂದ ಕಾರ್ಯಕರ್ತರು ಮತ್ತು ಮುಖಂಡರು ಸನ್ಮಾನ್ಯ ಶ್ರೀ ಶಾಸಕರಿಗೆ ಕ- ಕರೆ ಮಾಡಿ ಹೇಳಿದ್ರು, ಸರ್ ಹಿಂಗೆ ಹಿಂಗೆ ಆಗಿದೆ ನಮ್ಮ ಘಾಟ್ಬುರೋಳ ಗ್ರಾಮದಲ್ಲಿ, ಇದಕ್ಕೆ ತಾವು ಇಮಿಡಿಯೇಟ್ ಆಗಿ ಅಧಿಕಾರಿಗಳಿಗೆ ಕಳಿಸಿ ಸಾಧ್ಯ ಆದರೆ ತಾವು ಬರಬೇಕಂತೇಳಿ. ಇಲ್ಲ ಇಲ್ಲ ಇಲ್ಲ, ನಾ- ನಾನೊಂದು ಅರ್ಧ ತಾಸಿನಲ್ಲಿ ಬಂದುಬಿಟ್ಟೆ ಅಂಥೇಳಿ ನಮ್ದು ಯಾರು ಕಾರ್ಯಕರ್ತರು ಮುಖಂಡರು ಸಾಯಿನಾಥ್ ಹಂಡಿಗೆ ಅವರು, ಅಭಿಮನ್ಯು ಅವರು, ಮತ್ತು ಪ್ರಮೋದ್ ಅವರು ಎಲ್ಲರೂ ಸೇರಿ ಏನು ಕಾಲ್ ಮಾಡಿದ್ರು. ಇಮಿಡಿಯೇಟಾಗಿ ಶಾಸಕರು ಅವಾಗೆ ಬಂದು ಆ- ಅವರಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ತಹಸೀಲ್ದಾರ್ ಅವರು, ಇ ಒ ಅವರು, ಮತ್ತು ಇಲ್ಲಿ ಪಿ ಡಿ ಒ, ತಲಾಟಿ ಅವ್ರು ಯಾರ್ಯಾರು ಬರಬೇಕು ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ಇಮಿಡಿಯೇಟಾಗಿ ಕರೆಸಿ ಆ ನೀರು ಹೋಗೋಂಥ ವ್ಯವಸ್ಥೆ ಅದು ಹೆಂಗೆ ಮಾಡಿಸ್ಬೇಕಂತೇಳಿ ಹೇಳಿ ಅವರಿಗೆಲ್ಲ ಇದು ಮಾಡಿ. ಅವಾಗ ಏನಾಗಿತ್ತು, ಎಮ್ ಎಲ್ ಎ ಅವ್ರು ಬರ ಬರತನ ಇಲ್ಲಿ ಪ್ರತಿಯೊಂದು ಮನೆ ಮನೆದಾಗ ನೀರು ತುಂಬ್ಕೊಂಡು ಅವ್ರ ಪಾಪ ಬಟ್ಟಿ ಬರಿ ರೇಷನು ಅಕ್ಕಿ ಬೆಳಿ ಜೋಳ ಎಲ್ಲ ಪೂರಾ ನೀರಾಗ ಹರ್ಕೊಂಡು ಹೋಗ್ಬಿಟ್ಟಿವು. ಅವ್ರಿಗೆ ಇರ್ಲಕ್ಕೂ ಮಲ್ಕೊ ಮಲ್ಕೊಲಕ್ಕೂ ಕುಂಡ್ರಲಕ್ಕೂ ಜಾಗ ಇರಲಿಲ್ಲ. ಇಮಿಡಿಯೇಟ್ ಆಗಿ ಮತ್ತೆ ಶಾಸಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಇಲ್ಲಿ ಹಾಸ್ಟೆಲ್ನಲ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಹಾಸ್ಟೆಲಲ್ಲಿ ಅವರಿಗೆ ಇರೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು, ಅಲ್ಲಿ ಗಂಜಿ ಕೇಂದ್ರ, ಕಾಳಜಿ ಕೇಂದ್ರ, ಅಲ್ಲಿ ಊಟದ ಊಟ ತಿಂಡಿದೆಲ್ಲ ಎರಡು ದಿವ್ಸ.